ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪಿ ಡಿ ಒ ಎಕ್ಸಾಮಿಗೆ ಸಂಬಂಧಪಟ್ಟಂತಹ P D O paper ಒನ್ಗೆ ಸಂಬಂಧಪಟ್ಟಂತಹ one of the important question paper ಮಾದರಿ ಪ್ರಶ್ನೆ ಪತ್ರಿಕೆ ಅಂತ ತೆಗೆದುಕೊಂಡು ಬಂದಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಪೇಪರ್ ಒನ್ಗೆ ಸಂಬಂಧಪಟ್ಟಂಥ ಸಾಮಾನ್ಯ ಜ್ಞಾನದ G K paper one related ಆಗಿರುವಂಥ ನೂರು ಪ್ರಶ್ನೆಗಳ ಮಾದರಿ ಪ್ರಶ್ನೋತ್ತರಗಳ ಒಂದು ಪ್ರಶ್ನೆಗಳನ್ನು ಚರ್ಚೆ ಮಾಡ್ತೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಒಂದು ಕೋತಿ ಮೂವತ್ತು ಅಡಿ ಪ್ರತಿ ಗಂಟೆಗೆ ಒಂದು ಮರವನ್ನು ಹತ್ತುತ್ತೆ ಮತ್ತು ಸ್ವಲ್ಪ ಹೊತ್ತು ವಿರಮಿಸುತ್ತೆ. ಮುಂದಿನ ಗಂಟೆಯಲ್ಲಿ ಅದು ಹತ್ತುವುದಕ್ಕೆ ಇಪ್ಪತ್ತು ಅಡಿ ಕೆಳಗೆ ಜಾರಿ ಬೀಳುತ್ತೆ, ಮತ್ತೆ ಅದು ಹತ್ತಕ್ಕೆ ಪ್ರಾರಂಭ ಮಾಡುತ್ತೆ. ಈ ರೀತಿ ಕೋತಿ ಬೆಳಗ್ಗೆ ಎಂಟು ಗಂಟೆಗೆ ಹತ್ತುವುದಕ್ಕೆ ಶುರು ಮಾಡಿದ್ರೆ ಭೂಮಿಯಿಂದ ನೂರ ಇಪ್ಪತ್ತು ಅಡಿ ಎತ್ತರದಲ್ಲಿರುವ ಬಾವುಟವನ್ನು ಅದು ಮೊದಲು ಯಾವಾಗ ಮುಟ್ಟುತ್ತೆ? ನೋಡಿ, ನೂರ ಇಪ್ಪತ್ತು ಅಡಿ ಎತ್ತರದಲ್ಲಿ ಇದೆ ಇದೆ ಈ ಬಾವುಟ. So one twenty feet height ಇರುವಂಥದ್ದು. ಸೊ ಕೋತಿ ಏನು ಮಾಡುತ್ತೆ ಅಂದರೆ ಪ್ರತಿ ಗಂಟೆಗೆ ಮೂವತ್ತು ಫೀಟ್ ಹತ್ತುತ್ತೆ, ಮೂವತ್ತು ಅಡಿ ಹತ್ತುತ್ತೆ, ಈ ರೀತಿ ಮೂವತ್ತು ಅಡಿ ಹತ್ತುತ್ತೆ. ಆದರೆ ಟ್ವಿಸ್ಟ್ ಏನು ಕೇಳಿದ್ರೆ, ಒಂದು ಗಂಟೆ ಆದ ನಂತರ ಒಂದು ಗಂಟೆ ಆದ ನಂತರ ಅದು ವಿರಮಿಸಿದ ನಂತರ ಮತ್ತೆ ಇನ್ನೊಂದು ಗಂಟೆವರೆಗೆ ಅದು ಏನು ಮಾಡುತ್ತೆ ಅಂದರೆ ಇಪ್ಪತ್ತು ಅಡಿ ಕೆಳಗಡೆ ಬರುತ್ತೆ. ಹಾಗಾದರೆ ಅದು ಒಟ್ಟಾರೆ ಆ ಬಾವುಟನ ಮುಟ್ಟೋದಕ್ಕೆ ಎಷ್ಟು ಟೈಮ್ ತೆಗೆದುಕೊಳ್ಳುತ್ತೆ ಕೇಳಿದ್ರೆ, ನೋಡಿ, ಒಟ್ಟಾರೆಗೆ ನೇರವಾಗಿ ಹತ್ತಿದ್ರೆ ಅದಕ್ಕೆ ನಾಲ್ಕು ಗಂಟೆ ಸಾಕಿತ್ತು, ಮೂರ್ನಾಲ್ಕು ಹನ್ನೆರಡು, ನಾಲ್ಕು ಗಂಟೆ ಸಾಕಿತ್ತು. ಆದರೆ ಅದು ಪ್ರತಿ ಗಂಟೆಗೆ ಇಪ್ಪತ್ತು ಅಡಿ ಕೆಳಗೆ ಜಾರೋದ್ರಿಂದ ಅದು ಕೊಟ್ಟು ಎಷ್ಟು ಗಂಟೆ ಬೇಕಾಗುತ್ತೆ ಕೇಳಿದ್ರೆ ಆಪ್ಷನ್ ಡಿ ಆರು ಗಂಟೆ, ಸಿಕ್ಸ್ ಪಿ ಎಮ್ಮಿಗೆ ಮುಟ್ಟುತ್ತೆ ಅಂದರೆ ಅದಕ್ಕೆ ಹತ್ತು ಗಂಟೆ ಬೇಕಾಗತ್ತೆ. ಎಂಟು ಗಂಟೆಗೆ ಶುರು ಮಾಡುತ್ತೆ, ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ನಾಲ್ಕು ಗಂಟೆ ಪ್ಲಸ್ ಆ ಕಡೆ ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಗಂಟೆ, ಒಟ್ಟು ಹತ್ತು ಗಂಟೆಗಳ ಕಾಲಾವಕಾಶ ಬೇಕಾಗುತ್ತೆ. ಸೊ ಸಿಕ್ಸ್ ಪಿ ಎಮ್ಗೆ ಅದು ಮುಟ್ಟುತ್ತೆ. Option D is the right answer. ಎರಡನೇ ಪ್ರಶ್ನೆ, D F I K M P dot dash Y A D ಅಂತಿದೆ. ನೋಡಿ, ಇಲ್ಲಿ ಪ್ರತಿ ಅಕ್ಷರದಿಂದ ಅಕ್ಷರಕ್ಕೆ ಏಳು ಸಂಖ್ಯೆಗಳ ಮುಂಜಿಗಿತ ಇದೆ. ನೋಡಿ, ಡಿ ಇಂದ ಏಳು ಸಂಖ್ಯೆಗೆ ಏಳು ಅಕ್ಷರಗಳ ನಂತರ ಕೆ ಸಿಗುತ್ತೆ, ಎಫ್ನಿಂದ ಏಳು ಅಕ್ಷರಗಳಿಗೆ ಎಂ ಸಿಗುತ್ತೆ, ಐನಿಂದ ಏಳು ಅಕ್ಷರಗಳಿಗೆ ಪಿ ಸಿಗುತ್ತೆ. ಅದೇ ರೀತಿ ಕೆನಿಂದ ಏಳು ಅಕ್ಷರಗಳಿಗೆ ಯಾವ್ದು ಸಿಗುತ್ತೆ ನೋಡಿ, I J K L M N O P Q R, R ಆಗುತ್ತೆ. ಸೊ ಇದಕ್ಕೆ option B is the right answer. ಅದೇ ರೀತಿ ಎಮ್ನಿಂದ ಏಳು ಅಕ್ಷರಕ್ಕೆ ಟಿ ಸಿಗುತ್ತೆ, ಪಿ ಇಂದ ಏಳು ಅಕ್ಷರಕ್ಕೆ ಡಬ್ಲ್ಯೂ ಸಿಗುತ್ತೆ. ಅದೇ ರೀತಿ ಇಲ್ಲಿ ಕೂಡ ಸೆವೆನ್ ಪ್ಲಸ್ ಸೆವೆನ್ ಅಂಕಿಗಳ ಮುಂಜಿಗಿತ ಇದೆ ಇಲ್ಲಿ. ಇದಕ್ಕೆ ನಾವು ಅಂಕಿಗಳ ಮುಂಜಿಗಿತ ಅಂತ ಕರಿತೀವಿ, ಅಂಕಿಗಳು ಮುಂದೆ ಜಿಗಿತವೆ. So option B is the right answer. ಒಂದೇ ಸಾಲಿನಲ್ಲಿ ನಿಂತಿರುವ ಒಂದು ತರಗತಿಯ ಹುಡುಗರಲ್ಲಿ ಸುನಿಲ್ ಸಾಲಿನ ಎರಡೂ ಕಡೆಯಿಂದ ಹತ್ತೊಂಬತ್ತನೆಯವನು. ಹಾಗಾದರೆ ಈ ತರಗತಿಯಲ್ಲಿ ಎಷ್ಟು ಹುಡುಗರಿದ್ದಾರೆ? ತುಂಬ ಸರಿ ನಾವು ಇದಕ್ಕೆ ಏನು ಮಾಡ್ತೀವಿ ಅಂದರೆ ಆಪ್ಷನ್ ಎ ಅನ್ನು ಗುರುತಿಸ್ತೀವಿ, ಹತ್ತೊಂಬತ್ತು ಆ ಕಡೆ ಹತ್ತೊಂಬತ್ತು ಈ ಕಡೆ ಅಂತೇಳಿ. ಬಟ್ ಆ್ಯಕ್ಚುಲಿ ಇದಕ್ಕೆ ಆನ್ಸರ್ ಏನು ಕೇಳಿದ್ರೆ ಆಪ್ಷನ್ ಬಿ ಮೂವತ್ತೇಳು. ನೋಡಿ, ಸುನಿಲ್ ಈ ಕಡೆಯಿಂದ ಹತ್ತೊಂಬತ್ತನೆಯವನು, ಮತ್ತು ಈ ಕಡೆಯಿಂದನೂ ಹತ್ತೊಂಬತ್ತನೇವನು, ಹತ್ತೊಂಬತ್ತನೇ ಕಾಮನ್ ಇವನು. ಹಾಗಾಗಿ ಇಲ್ಲಿ ಒಟ್ಟು ಎಷ್ಟು ಮಕ್ಕಳಿದ್ದಾರೆ ಅಂತ ಕೇಳಿದಾಗ ಹತ್ತೊಂಬತ್ತು ಹತ್ತೊಂಬತ್ತು ಮೂವತ್ತೆಂಟರಲ್ಲಿ ಒಂದು ಕಳಿಬೇಕಾಗತ್ತೆ. ಮೂವತ್ತೆಂಟು minus one is equal to ಮೂವತ್ತೇಳು. So right answer is thirty seven. ಎರಡೂ ಕಡೆಯಿಂದ ಹತ್ತೊಂಬತ್ತನೇವನು ಆಗಿರೋದ್ರಿಂದ ನೋಡಿ ಇಲ್ಲಿ ಹತ್ತೊಂಬತ್ತು ಇವನು ಬೇರೆ ಇನ್ನೊಬ್ಬ ಬೇರೆ ಇಲ್ಲ, ಇವನೇ ಇರೋದ್ರಿಂದ ಸೊ ಇಲ್ಲಿ ಮೂವತ್ತೇಳು ತರಗತಿಯಲ್ಲಿ ಹುಡುಗರಿದ್ದಾರೆ. ಇಪ್ಪತ್ತೊಂದು ಪ್ಲಸ್ ಇಪ್ಪತ್ತೆರಡು ಪ್ಲಸ್ ಇದರ ಮೊತ್ತ ಎಷ್ಟು ಅಂತ ಕೇಳಿದ್ದಾರೆ. ಇದೊಂದು wrong question actually, thousand sixty five ಅಂತಿದೆ answer. Next question, D N A bar ಕೋಡಿಂಗ್ನ ಪಿತಾ ಅಂತೇಳಿ ಯಾರನ್ನ ಕರೀತಾರೆ? Father of D N A bar coding. ಸರಿಯಾದ ಉತ್ತರ ಪೌಲ್ ಹೆಬರ್ಟ್. ಪೌಲ್ ಹೆಬರ್ಟ್ ಅಥವಾ ಪಾಲ್ ಹಬರ್ಟ್ ಅನ್ನ ಡಿ ಎನ್ ಎ ಬಾರ್ ಕೋಡಿಂಗ್ನ ಪಿತಾ ಅಂತೇಳಿ ಕರೀತಾರೆ. ಈ ಸರಣಿಯ ಮೂವತ್ತನೇ ಸಂಜ್ಞೆ ಅಥವಾ ಸಂಖ್ಯೆ ಯಾವುದು? ನೋಡಿ ಮೂರರ ಮಗ್ಗಿಯಲ್ಲಿದೆ ಇದು, ಮೂರೊಂದು ಮೂರು, ಮೂರೆರಡು ಆರು, ಮೂರು ಒಂಬತ್ತು. ಸೊ ಮೂವತ್ತನೇ ಸಂಖ್ಯೆ ಯಾವುದಾಗುತ್ತೆ ಕೇಳಿದ್ರೆ ಹತ್ತನೇ ಸಂಖ್ಯೆ ಮೂವತ್ತಾಗತ್ತೆ, ಇಪ್ಪತ್ತನೇ ಸಂಖ್ಯೆ ಅರವತ್ತಾಗತ್ತೆ ಮತ್ತು ಮೂವತ್ತನೇ ಸಂಖ್ಯೆ ತೊಂಬತ್ತಾಗತ್ತೆ. So the right answer is option A. ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ. ಕೆಳಗೆ ಉಲ್ಲೇಖಿಸಿರುವ ಆಯ್ಕೆಗಳಲ್ಲಿ ಕನಿಷ್ಠ ಅವಿಭಾಜ್ಯ ಸಂಖ್ಯೆ ಯಾವುದು? ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು. ಸೆಲ್ಸ್ ಲಾ, ಸೆಲ್ಸ್ ಕಾ ಸ್ನೆಲ್ಸ್ ಕಾಯ್ದೆ ಇದೆಯಲ್ಲ, ಇದು ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ವಕ್ರೀಭವನಕ್ಕೆ ರಿಲೇಟೆಡ್ ಆಗಿರುವಂಥದ್ದು ಇದು. ಸೆಲ್ಸ್ ಲಾ ಇದೆಯಲ್ಲ, it is related to ವಕ್ರೀಭವನ. Option B is the right answer. Ammonia ತಯಾರಿಕೆಗೆ ಬಳಸುವ ಪ್ರತಿಕ್ರಿಯೆ ಅಥವಾ ಕಾರ್ಯವಿಧಾನ ಯಾವುದು? ಅಮೋನಿಯಾವನ್ನು ತಯಾರಿಸೋದಕ್ಕೆ ಯಾವ ಕಾರ್ಯವಿಧಾನವನ್ನು ಬಳಸ್ತಾರೆ ಅಂತೇಳಿ ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹೇಬರ್ ಪ್ರತಿಕ್ರಿಯೆ. Option C is the right answer. ಅಮೋನಿಯಾನ ತಯಾರಿಸೋದಕ್ಕೆ ಬಳಸುವಂಥ ಕಾರ್ಯವಿಧಾನ ಹೇಬರ್ ಪ್ರತಿಕ್ರಿಯೆ. ಹತ್ತನೇ ಪ್ರಶ್ನೆ, ಸಿ ಪಿ ಯುನ ನೆಲೆ ಯಾವುದು? ಸೆಂಟ್ರಲ್ ಪ್ರಾಸೆಸಿಂಗ್ ಯೂನಿಟ್ ಇದೆಯಲ್ಲ, ಇದರ ನೆಲೆ ಯಾವುದಾಗಿರುತ್ತೆ? ಸರಿಯಾದ ಉತ್ತರ option B mother board. C P U ಎಲ್ಲಿರುತ್ತೆ ಅಂತೇಳಿ, ಸಿ ಪಿ ಯು ಎಲ್ಲಿರುತ್ತೆ ಕೇಳಿದ್ರೆ ಮದರ್ ಬೋರ್ಡಲ್ಲಿರುತ್ತೆ. C P U is in mother board. ಕೆಳಗಿನವರಲ್ಲಿ ಯಾರು ಇತ್ತೀಚೆಗೆ ಜಪಾನ್ನ ಪ್ರಧಾನಮಂತ್ರಿಗಳಾಗಿ ಪ್ರೈಮ್ ಮಿನಿಸ್ಟರ್ ಆಗಿ ಆಯ್ಕೆ ಆದರು? ಸರಿಯಾದ ಉತ್ತರ ಆಪ್ಷನ್ ಎ ಯೋಶಿಹಿದೆ ಸುಗಾ ಅಂತೇಳಿ. Yoshihide Suga. Option A is the right answer. ಭಾರತೀಯ ಸಂವಿಧಾನದ ಲೇಖನ ಆರ್ಟಿಕಲ್ ಇನ್ನೂರ ನಲವತ್ಮೂರು ಡಿ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ option B S C S ಟಿಗೆ ಸ್ಥಾನಗಳ ಮೀಸಲಾತಿ. So S C S T ಸ್ಥಾನಗಳಿಗೆ ಮೀಸಲಾತಿಗೆ ರಿಲೇಟೆಡ್ ಆಗಿದೆ ಇದು two forty three D article.
ಯಾವ ಯಾವುದನ್ನು ಜೀವಕೋಶಗಳ ಶಕ್ತಿ ಸ್ಥಳ ಅಂತೇಳಿ ಕರೀತಾರೆ? ಪವರ್ ಹೌಸ್ ಆಫ್ ಸೆಲ್ ಅಂತೇಳಿ ಕರೀತಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮೈಟ್ರೋಕಾಂಡ್ರಿಯಾ. ಮೈಟೋಕಾಂಡ್ರಿಯಾವನ್ನು ಜೀವಕೋಶಗಳ ಶಕ್ತಿ ಕೇಂದ್ರ, ಶಕ್ತಿ ಸ್ಥಳ ಅಂತೇಳಿ ಕರೀತಾರೆ. ಗುಲಾಬಿ ಮೋಲ್ ಬೋಲ್ ಹುಳುವಿನಿಂದ ಪರಿಣಾಮ ಪರಿಣಾಮಕ್ಕೆ ಒಳಗಾಗುವ ಬೆಳೆ ಅಂದರೆ ಯಾವ ಬೆಳೆ ಗುಲಾಬಿ ಬೋಲ್ ಎನ್ನುವಂಥ ಹುಳುವಿನ ಇದಕ್ಕೆ ಒಳಗಾಗುತ್ತೆ, ಹುಳುವಿನಿಂದ ಹಾನಿಗೊಳಗಾಗುತ್ತೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ಹತ್ತಿ ಬೆಳೆ. ಗುಲಾಬಿ ಬೋಲ್ ಇದು ಹತ್ತಿ ಬೆಳೆಗೆ ರಿಲೇಟೆಡ್ ಆಗಿರುವಂಥ ಹುಳು ಆಗಿದೆ. ವಜ್ರದಲ್ಲಿ ಕಾರ್ಬನ್ ಕಣಗಳನ್ನು ಹೇಗೆ ವ್ಯವಸ್ಥೆ ಮಾಡಲಾಗಿದೆ? ಅಂದರೆ ವಜ್ರದಲ್ಲಿ ಕಾರ್ಬನ್ ಕಣಗಳು ಯಾವ ರೀತಿಯಾಗಿ ಇರ್ತವೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಟೆಟ್ರಾಹೆಡ್ರಲ್ ರೂಪದಲ್ಲಿ ವ್ಯವಸ್ಥಿತವಾಗಿರ್ತವೆ. Tetrahedral, option B is the right answer. ರಾಜ್ಯದ ಅಡ್ವೊಕೇಟ್ ಜನರಲ್ ಕಚೇರಿಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಲೇಖನ ಅಥವಾ ಕಲಂ ಕಾರ್ಯನಿರ್ವಹಿಸುತ್ತೆ? ರಾಜ್ಯದ advocate general A G office ಅಂತೀವಲ್ಲ, ಇದಕ್ಕೆ ರಿಲೇಟೆಡ್ ಆಗಿ ಯಾವ ಒಂದು ಆರ್ಟಿಕಲ್ ಕಾರ್ಯನಿರ್ವಹಿಸುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ ಕಲಂ ಒನ್ ಸಿಕ್ಸ್ಟಿ ಫೈವ್, ಲೇಖನ ನೂರ ಅರವತ್ತೈದು. ಕೌಶಲ್ಯ ಅಭಿವೃದ್ಧಿ ಯೋಜನೆ ಮಿಷನ್ ಕರ್ಮಯೋಗಿ, ಇದು ಯಾರಿಗೋಸ್ಕರ ಇರುವಂಥ ಯೋಜನೆಯಾಗಿದೆ? ಮಿಷನ್ ಕರ್ಮಯೋಗಿ. ಸರಿಯಾದ ಉತ್ತರ ಆಪ್ಷನ್ ಬಿ ಸಿವಿಲ್ ಸರ್ವೆಂಟ್ಸ್, ನಾಗರಿಕ ಸೇವಕರು. Option B is the right answer. ರಾತ್ರಿ ವೇಳೆ ಆಕಾಶದಲ್ಲಿ ಚಂದ್ರ ಮತ್ತು ಶುಕ್ರದ ನಂತರ ಯಾವುದು ಅತ್ಯಂತ ಪ್ರಕಾಶಮಾನವಾದವು? ಮೊದಲಿಗೆ ಚಂದ್ರ ಪ್ರಕಾಶಮಾನವಾಗಿ ಕಾಣ್ತಾನೆ, ಅನಂತರ ಶುಕ್ರ ಕಾಣ್ತಾನೆ, ಅದನ್ನು ಬಿಟ್ಟರು ಯಾವುದ್ರೆ ಯಾವುದು ಪ್ರಕಾಶಮಾನವಾಗಿ ಕಾಣುತ್ತೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ಗುರುಗ್ರಹ. Option D is the right answer. ವಿಶ್ವ ಮಾನಸಿಕ ಆರೋಗ್ಯ ದಿನ, ವರ್ಲ್ಡ್ ಮೆಂಟಲ್ ಹೆಲ್ತ್ ಡೇ ಯಾವ ದಿನ ಆಚರಿಸಲ್ಪಡುತ್ತೆ? ಸರಿಯಾದ ಉತ್ತರ ಆಪ್ಷನ್ ಡಿ ಅಕ್ಟೋಬರ್ ಹತ್ತು. ಅಕ್ಟೋಬರ್ ಹತ್ತರಂದು ವಿಶ್ವ ಮಾನಸಿಕ ಆರೋಗ್ಯ ದಿನವನ್ನು ಆಚರಿಸಲಾಗುತ್ತೆ. ಸಾರ್ವಜನಿಕ ವಲಯದಿಂದ ಖಾಸಗಿ ವಲಯಕ್ಕೆ ಮಾಲೀಕತ್ವ ವರ್ಗಾವಣೆಗೆ ಏನಂತೇಳಿ ಕರೀತಾರೆ? ಅಂದರೆ ಪ್ರೈವೇಟ್ ಸೆಕ್ಟರಿಂದ ಅಲ್ಲ, ಗೌರ್ಮೆಂಟ್ ಸೆಕ್ಟರಿಂದ ಪ್ರೈವೇಟ್ ಸೆಕ್ಟರಿಗೆ ಮಾಲೀಕತ್ವ ವರ್ಗಾವಣೆ ಆದರೆ ಅದಕ್ಕೆ ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರೈವೇಟೈಸೇಷನ್, ಖಾಸಗೀಕರಣ ಅಂತೇಳಿ ಕರೀತಾರೆ. Option C is the right answer. ಕನ್ನಡದಲ್ಲಿ ಅತಿ ಹಳೆಯದಾದ ಸಾಹಿತ್ಯ ಕೃತಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಕವಿರಾಜ ಮಾರ್ಗ. ಸೊ ಈ ಕವಿರಾಜ ಮಾರ್ಗವನ್ನು ಬರೆದಿದ್ದು ಯಾರು ಕೇಳಿದ್ರೆ ಶ್ರೀ ವಿಜಯ.
ಕೆಳಗಿನ ಯಾವ ಪಂಚವಾರ್ಷಿಕ ಯೋಜನೆಯಲ್ಲಿ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮವನ್ನು ಪರಿಚಯಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ, ಮೊದಲನೇ ಪಂಚವಾರ್ಷಿಕ ಯೋಜನೆ, ಫಸ್ಟ್ ಫೈವ್ ಇಯರ್ ಪ್ಲಾನಲ್ಲಿ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮವನ್ನು ಪರಿಚಯಿಸಲಾಯಿತು. ಸೈನ್ಯ ದಿನದಂದು ಯಾರು ಮೊಟ್ಟ ಮೊದಲ ಮಹಿಳಾ ಕವಾಯತು ಸೇನಾಧಿಕಾರಿ ಆದರು? ಸರಿಯಾದ ಉತ್ತರ option A captain Tania Shergill. Captain Tania Shergill. ಯಾವ ರಾಜ್ಯ ಕಾಲಾಗೋಡ ಫೆಸ್ಟಿವಲ್, ಕಾಡಗೋಲ ಕಾಲಾ ಕಾಲಾಗೋಡ ಉತ್ಸವವನ್ನು, ಆರ್ಟ್ ಫೆಸ್ಟಿವಲ್ ಅನ್ನು ಆಚರಿಸುತ್ತೆ? ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮಹಾರಾಷ್ಟ್ರ. ಕಾಲಾಗೋಡ ಫೆಸ್ಟಿವಲ್ ಇದು ಒಂದು ಆರ್ಟ್ ಫೆಸ್ಟಿವಲ್ ಆಗಿದೆ. ಲ್ಯೂಟೆನೈಸಿಂಗ್ ಹಾರ್ಮೋನ್ ಎಲ್ ಎಚ್ ಅಂತ ಏನು ಕರಿತೀವಲ್ಲ, ಇದು ಯಾವುದರಿಂದ ಉತ್ಪತ್ತಿ ಆಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಪಿಟ್ಯುಟರಿ ಗ್ರಂಥಿಯ ಹಿಂದಿನ ಭಾಗ, luteinizing hormone. Option C is the right answer. Bharat Biotech International Limited B B I L ಇದೆಯಲ್ಲ ಮತ್ತು Indian Council for Medical Research I C M R ಇವೆರಡು ಜೊತೆಗೂಡಿ ಅಭಿವೃದ್ಧಿಪಡಿಸಿದ ವ್ಯಾಕ್ಸಿನ್ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಎ ಕೋವ್ಯಾಕ್ಸಿನ್. ಕೋವ್ಯಾಕ್ಸಿನ್ ಇದೆಯಲ್ಲ, ಇದು ಬಿ ಬಿ ಐ ಎಲ್ ಮತ್ತು I C M R ಇವೆರಡ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಿದಂಥ ವ್ಯಾಕ್ಸಿನ್ ಆಗಿದೆ. ಮೀನುಗಾರಿಕೆಯಿಂದಾಗಿ ಮೀನುಗಳ ಸಾವಿಗೆ ಕಾರಣ ಏನು? ಮೀನುಗಾರಿಕೆಯಿಂದಾಗಿ ಮೀನುಗಳ ಸಾವಿಗೆ ಕಾರಣ ಏನು? ಸರಿಯಾದ ಉತ್ತರ ಆಪ್ಷನ್ ಡಿ, ಕಡಿಮೆ ಆಮ್ಲಜನಕ. ನೈಟ್ರಸ್ ಆಕ್ಸೈಡ್ ಅನ್ನು ಲಾಫಿಂಗ್ ಗ್ಯಾಸ್ ಅಂತ ಕರೀತಾರೆ. ಅದನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ಕೂಡ ಏನೆಂದು ಉಪಯೋಗಿಸುತ್ತಾರೆ? ಇಪ್ಪತ್ತೆಂಟಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಇದೊಂದು ಅರಿವಳಿಕೆಯಾಗಿ ಅರಿವಳಿಕೆ ಅಥವಾ ಮತ್ತು ಭರಿಸುವಂತಹ ಔಷಧಿಯಾಗಿ ಉಪಯೋಗಿಸಲಾಗುತ್ತೆ. ಉತ್ತರ ಪ್ರದೇಶದಲ್ಲಿ ಮೊದಲ ತೇಲುವ ಸೌರಶಕ್ತಿ ಪ್ಲಾಂಟನ್ನು ಕೊಟ್ಟಿರುವ ಅಣೆಕಟ್ಟುಗಳಲ್ಲಿ ಯಾವುದರ ಮೇಲೆ ನಿರ್ಮಿಸಲಾಗಿದೆ? ಸರಿಯಾದ ಉತ್ತರ ಇಪ್ಪತ್ತೊಂಬತ್ತಕ್ಕೆ ಆಪ್ಷನ್ ಡಿ ರಿಹಾಂಡ್ ಡ್ಯಾಮ್ ಅಥವಾ ರಿಹಾಂಡ್ ಅಣೆಕಟ್ಟು. ಇದು ಉತ್ತರ ಪ್ರದೇಶದಲ್ಲಿ ಮೊದಲ ತೇಲುವ ಸೌರಶಕ್ತಿ ಪ್ಲಾಂಟನ್ನು ಕೊಟ್ಟಿರುವ ಅಣೆಕಟ್ಟಾಗಿದೆ. Option D is the right answer. Computer coded ಸೂಚನೆಯ ಪಟ್ಟಿಯನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಕಂಪ್ಯೂಟರ್ ಕೋಡೆಡ್ ಕೋಡೆಡ್ ಸೂಚನೆಯ ಪಟ್ಟಿಯನ್ನು ಮ್ಯಾಗ್ನೆಟಿಕ್ ಸಂಕೇತ ಅಂತ ಕರೀತಾರೆ. Option A is the right answer. Gini coefficient ಗುಣಕವನ್ನು ಯಾವುದನ್ನು ಅಂದಾಜು ಮಾಡಲು ಉಪಯೋಗಿಸ್ತಾರೆ? ಗಿನಿ ಕೋಎಫಿಷಿಯಂಟ್ ಸರಿಯಾದ ಉತ್ತರ ಆಪ್ಷನ್ ಬಿ, ಇದನ್ನು ಆದಾಯ ವಿತರಣೆಯಲ್ಲಿ ಅಸಮರ್ಪಕತೆಯನ್ನು ಅಂದಾಜು ಮಾಡೋದಕ್ಕೆ ಬಳಸಲಾಗುತ್ತೆ, ಉಪಯೋಗಿಸಲಾಗುತ್ತೆ. Option B is the right answer. ಯೂರಿಯಾದಲ್ಲಿರುವ ಸಾರಜನಕದ ಪ್ರಮಾಣ ಶೇಕಡ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಬಿ, ಶೇಕಡ ನಲವತ್ತಾರರಷ್ಟು ಸಾರಜನಕ ಇರುತ್ತೆ ಎಲ್ಲಿ? ಯೂರಿಯಾದಲ್ಲಿ.
ಯೂರಿಯಾ ಗೊಬ್ಬರದಲ್ಲಿ. ಪ್ರಶ್ನೆ ಚಿಹ್ನೆ ಇರುವಲ್ಲಿ ಕೆಳಗಿನ ಯಾವ ಸಂಖ್ಯೆ ಬರುತ್ತೆ? ನೋಡಿ, ಒಂಬತ್ತು ಒಂದು ಐದು ನಾಲ್ಕು ಎಂಟು ಮೂರು ಎರಡು ಡ್ಯಾಶ್ ಏಳು ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆರು ಬರುತ್ತೆ, ಸಿಕ್ಸ್ ಬರುತ್ತೆ ಇಲ್ಲಿ. Option C is the right answer. ಡೆಲ್ಲಿಯನ್ನು ಎಪ್ಪತ್ತ್ಮೂರು ಐನೂರ ನಲವತ್ತೊಂದು ಮತ್ತು ಕಲ್ಕತ್ತಾವನ್ನು ಎಂಬತ್ತೆರಡು ಐವತ್ತೆಂಟು ತೊಂಬತ್ತಾರು ಆರು ಎರಡು ಅನ್ನು ಸಂಕೇತಿಸಿದರೆ ಕ್ಯಾಲಿಕಟ್ಟನ್ನು ಯಾವ ರೀತಿ ಸಂಕೇತಿಸಲಾಗುತ್ತೆ? ಸರಿಯಾದ ಉತ್ತರ ಕ್ಯಾಲಿಕಟ್ಟನ್ನು ಸರಿಯಾದ ಉತ್ತರ ಆಪ್ಷನ್ ಸಿ ಎಂಟು ಎರಡು ಐದು ಒಂದು ಎಂಟು ಒಂಬತ್ತು ಆರು ಅಂತೇಳಿ ಸಂಕೇತಿಸಲಾಗುತ್ತೆ. Option C is the right answer. ಒಂದು ಎರಡು ನಾಲ್ಕು ಮೂರು ಒಂಬತ್ತು ನಾಲ್ಕು ಹದಿನಾರು ಐದು ಇದರ ಮುಂದಿನ ಎರಡು ಸಂಖ್ಯೆಗಳು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತೈದು ಮತ್ತು ಆರು. ಸಕ್ಕರೆಯ ದ್ರಾವಣವನ್ನು ಕುದಿಸಿದಾಗ ಹೊರಬರುವ ಅನಿಲ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಇಂಗಾಲದ ಡೈಆಕ್ಸೈಡ್, ಸಿ ಒ ಟು. ಎಯು ಬಿಗಿಂತ ಎತ್ತರವಾಗಿದ್ದಾನೆ, ಆದರೆ ಸಿ ಯಷ್ಟು ಎತ್ತರ ಇಲ್ಲ. ಬಿ ಯು ಡಿಗಿಂತ ಎತ್ತರವಾಗಿದ್ದಾನೆ, ಸಿ ಯು ಇ ಯಷ್ಟು ಎತ್ತರ ಇಲ್ಲ. ಇವರುಗಳಲ್ಲಿ ಅತಿ ಎತ್ತರ ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಇ. ಒಬ್ಬ ಕ್ರಿಕೆಟರ್ ಮೊದಲ ಟೆಸ್ಟ್ನಲ್ಲಿ ನೂರ ಎಂಬತ್ತು ರನ್ ಮತ್ತು ಎರಡನೇ ಟೆಸ್ಟ್ನಲ್ಲಿ ಇನ್ನೂರ ಐವತ್ತೆಂಟು ರನ್ ಮಾಡಿದ. ಮೂರು ಟೆಸ್ಟ್ಗಳಲ್ಲಿ ಅವನ ಸರಾಸರಿ ಇನ್ನೂರ ಮೂವತ್ತು ರನ್ ಆಗಬೇಕಾದ್ರೆ ಮೂರನೇ ಟೆಸ್ಟಲ್ಲಿ ಅವನು ಎಷ್ಟು ರನ್ ಮಾಡಬೇಕಾಗತ್ತೆ? ಸರಿಯಾದ ಉತ್ತರ ಆಪ್ಷನ್ ಡಿ ಇನ್ನೂರ ಐವತ್ತೆರಡು ರನ್ ಹೊಡಿಬೇಕಾಗತ್ತೆ. ಆವಾಗ ಇವೆರಡು ಮೂರನ್ನು ಕೂಡಿ ನೂರ ಎಂಬತ್ತು, ಇನ್ನೂರ ಐವತ್ತೆಂಟು ಮತ್ತು ಇನ್ನೂರ ಐವತ್ತೆರಡನ್ನು ಕೂಡಿ ಮೂರಿಂದ ಡಿವೈಡ್ ಮಾಡಿದ್ರೆ ಇನ್ನೂರ ಮೂವತ್ತು ರನ್ ಆಗುತ್ತೆ. ಫಾರ್ಮಲಿನ್ ಯಾವುದರ ಒಂದು ಜಲಮಯ ದ್ರಾವಕ ಅಕ್ಯೂಯಸ್ ಪರಿಹಾರವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಫಾರ್ಮಲ್ ಡಿಹೈಡ್ ಇದರ ಒಂದು ಜಲಮಯ ದ್ರಾವಕವಾಗಿದೆ. Option A is the right answer. Fluorescent ಟ್ಯೂಬ್ಗಳಲ್ಲಿ ಸಾಮಾನ್ಯವಾಗಿ ಬಳಸುವ ವಸ್ತುಗಳು ಯಾವುದು? ಸರಿಯಾದ ಉತ್ತರ ಫ್ಲೂರೋಸೆಂಟ್ ಟ್ಯೂಬ್ಗಳಲ್ಲಿ ಸಾಮಾನ್ಯವಾಗಿ ಮರ್ಕ್ಯೂರಿ ವೇಪರ್ ಮತ್ತು ಆರ್ಗನ್ ಅನ್ನು ಬಳಸಲಾಗುತ್ತೆ. Option C is the right answer. ಒಂದು ಐಸೋಬ್ಯಾರಿಕ್ ಪ್ರತಿಕ್ರಿಯೆ ಯಾವಾಗ ಆಗುತ್ತೆ? ಐಸೋಬಾರಿಕ್ ಪ್ರತಿಕ್ರಿಯೆ ಸರಿಯಾದ ಉತ್ತರ ನಿರಂತರ ಒತ್ತಡದಿಂದ ಆಗುತ್ತೆ. Option B is the right answer. Dash ಇರುವಿಕೆಯಿಂದ vinegar ಪ್ರಾಕೃತಿಕವಾಗಿ ಆಮ್ಲೀಯವಾಗಿದೆ. ಅಂದರೆ ವೆನಿಗರ್ನಲ್ಲಿ ಏನಿರೋದ್ರಿಂದ ಇದೊಂದು ಆಮ್ಲೀಯವಾಗಿದೆ. ಸರಿಯಾದ ಉತ್ತರ ವೆನಿಗರ್ನಲ್ಲಿ ಅಸಿಟಿಕ್ ಆಸಿಡ್ ಇದೆ, ಹಾಗಾಗಿ ಇದೊಂದು ಆಮ್ಲೀಯ, ಅಸಿಟಿಕ್ ಆಸಿಡ್ ಇದೆ.
Milk of magnesia ರಾಸಾಯನಿಕವಾಗಿ ಯಾವುದು? ಮಿಲ್ಕ್ ಆಫ್ ಮ್ಯಾಗ್ನೀಷಿಯಾ ಇದನ್ನು ರಾಸಾಯನಿಕವಾಗಿ ಯಾವುದು ಅಂತ ಕೇಳಿದ್ರೆ ಸರಿಯಾದ ಉತ್ತರ option D magnesium hydroxide. Option D is the right answer. Stranger ಅನಿಲ ಒಂದು ಏನಾಗಿದೆ? ಸರಿಯಾದ ಉತ್ತರ ಇದೊಂದು ಕ್ಸೆನಾನ್. ಕ್ಸೆನಾನ್ ಇದೆಯಲ್ಲ, ಇದೊಂದು ಸ್ಟ್ರೇಂಜರ್ ಅನಿಲವಾಗಿದೆ. Option D is the right answer. Boric acid dash ಆಗಿ ಬಳಸಲಾಗುತ್ತೆ. ಬೋರಿಕ್ ಆಸಿಡ್ ಅನ್ನು ಏನನ್ನಾಗಿ ಕೂಡ ಬಳಸಲಾಗುತ್ತೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಎ ಹಗುರ ಆಂಟಿಸೆಪ್ಟಿಕ್ ಅಥವಾ ನಂಜು ನಿರೋಧಕವಾಗಿ ಬಳಸಲಾಗುತ್ತೆ ಬೋರಿಕ್ ಆಸಿಡ್ ಅನ್ನ. ಲಿನ್ಸೀಡ್ ಕೇಕ್ ಅನ್ನ ಯಾವುದಕ್ಕೆ ಉಪಯೋಗಿಸಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ ದನಗಳಿಗೆ ತಿನ್ನಿಸೋದಕ್ಕೆ ಲಿನ್ಸೀಡ್ ಕೇಕ್ ಅನ್ನ ಬಳಸಲಾಗುತ್ತೆ. Option B is the right answer. Pencil dash ಸೀಸದಿಂದ ಕೂಡಿದೆ. ಪೆನ್ಸಿಲಲ್ಲಿ ಇರುವಂಥದ್ದು ಯಾವ ಸೀಸ ಅಂತೇಳಿ ಸರಿಯಾದ ಉತ್ತರ ಆಪ್ಷನ್ ಎ ಗ್ರಾಫೈಟ್. ಹಣ್ಣುಗಳ ಪಕ್ವ ಸ್ಥಿತಿಯನ್ನು ಸ್ಥಿರತೆಯಲ್ಲಿಡಲು ಯಾವ ಗಿಡದ ಹಾರ್ಮೋನನ್ನು ಕೊಡಲಾಗುತ್ತೆ? ಪಕ್ವ ಸ್ಥಿತಿಯನ್ನು ಹಾಗೆ ಇಡೋದಕ್ಕೆ, ಹಣ್ಣನ್ನು ಹಾಗೆ ಇಡೋದಕ್ಕೆ ಯಾವ ಒಂದು ಗಿಡದ ಹಾರ್ಮೋನ್ ಕೊಡಲಾಗುತ್ತೆ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ ಇಥಿಲೀನ್. ಮೇಲ್ಮೈಯಿಂದ ಮೇಲ್ಮೈಗೆ ಎರಡು ಸಾವಿರದಿಂದ ಎರಡೂವರೆ ಸಾವಿರ ಕಿಲೋಮೀಟರ್ವರೆಗಿನ ವ್ಯಾಪ್ತಿಯ ಸಾಮರ್ಥ್ಯವನ್ನು ಹೊಂದಿರುವ ಕ್ಷಿಪಣಿಯ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಡಿ ಅಗ್ನಿ. ಪೆಟ್ರೋ ಬೆಳೆಗಳು ಎಂದು ಜನಪ್ರಿಯವಾಗಿರುವ ಸಸ್ಯಗಳಲ್ಲಿ ಡ್ಯಾಶ್ ಹೆಚ್ಚಿನ ಪ್ರಮಾಣದಲ್ಲಿ ಇರಬೇಕಾಗತ್ತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕಾ ಹೈಡ್ರೋಕಾರ್ಬನ್ಸ್. ಪೆಟ್ರೋಲಿಯಂ ಘಟಕಗಳನ್ನು ಬೇರ್ಪಡಿಸಲು ಮುಖ್ಯ ವಿಧಾನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಭಾಗಶಃ ಶುದ್ಧೀಕರಣ. Option B is the right answer. ಭಾಗಶಃ ಶುದ್ಧೀಕರಣ, option B is the right answer. ಮುಂದಿನ ಪ್ರಶ್ನೆ, ಕನಿಷ್ಠ ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುವ ಇಂಧನ ವಸ್ತು ಯಾವುದು? ಕೊಟ್ಟಿರೋದ್ರಲ್ಲಿ ತುಂಬ ಕಮ್ಮಿ ಪರಿಸರ ಮಾಲಿನ್ಯ ಯಾವ ಇಂಧನ ವಸ್ತುವಿನಿಂದ ಆಗುತ್ತೆ ಅಂತೇಳಿ ಸರಿಯಾದ ಉತ್ತರ ಆಪ್ಷನ್ ಎ ಹೈಡ್ರೋಜನ್. ಯಾವುದರ ಹೆಚ್ಚಿನ ಸಾಂದ್ರತೆಯಿಂದಾಗಿ ಜಾಗತಿಕ ತಾಪಮಾನ ಏರಿಕೆ ಆಗ್ತಾ ಇದೆ? ಯಾವುದರ ಹೆಚ್ಚಿನ ಸಾಂದ್ರತೆಯಿಂದಾಗಿ ಗ್ಲೋಬಲ್ ವಾರ್ಮೈಸೇಷನ್, ಗ್ಲೋಬಲ್ ವಾರ್ಮಿಂಗ್ ಆಗ್ತಾ ಇದೆ, ಏರಿಕೆ ಆಗ್ತಾ ಇದೆ? ಸರಿಯಾದ ಉತ್ತರ option D C O two ಅಥವಾ ಕಾರ್ಬನ್ ಡೈಆಕ್ಸೈಡ್. ಈ ಕೆಳಗಿನ ವೆರ್ಟಿಬ್ರೇಟ್ಗಳಲ್ಲಿ ಯಾವುದು ಭೂಮಿಯ ಮೇಲೆ ಅತಿ ಹೆಚ್ಚು ಜೀವಿತಾವಧಿಯನ್ನು ಹೊಂದಿದೆ? ಸರಿಯಾದ ಉತ್ತರ ಐವತ್ತೈದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ದೈತ್ಯ ಆಮೆ, tortoise. Option B is the right answer.
ಬೇತ್ವಾ ಇದೆಯಲ್ಲ, ಬೇಟ್ವಾ ಅಥವಾ ಬೇತ್ವಾ ಯಾವುದರ ಉಪನದಿಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಇದು ಯಮುನಾ ನದಿಯ ಉಪನದಿ Betwa. Option B is the right answer. ಕೆಳಗಿನವುಗಳಲ್ಲಿ ಯಾವುದು ನೊಬೆಲ್ ಅನಿಲವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ರಾಡಾನ್ ಇದೆಯಲ್ಲ, ಇದೊಂದು ನೋಬೆಲ್ ಅನಿಲವಾಗಿದೆ. Option C is the right answer. ಜೀವಕೋಶಗಳಲ್ಲಿನ ಸಾರ್ವತ್ರಿಕ ಶಕ್ತಿ ವಾಹಕ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಎ ಟಿ ಪಿ. ಇದು ಸಾರ್ವತ್ರಿಕ ಶಕ್ತಿ ವಾಹಕವಾಗಿದೆ. ಜುಲೈ ಇಪ್ಪತ್ತೊಂಬತ್ತರಂದು ಯಾವ ವರ್ಷದಿಂದ ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಹುಲಿ ದಿನವನ್ನಾಗಿ ಆಚರಿಸಲಾಗುತ್ತಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಎರಡು ಸಾವಿರದ ಹತ್ತರಿಂದ. ಹಾರ್ಮೋನ್ ಇನ್ಸುಲಿನ್ ರಾಸಾಯನಿಕವಾಗಿ ಏನಿದು? ಹಾರ್ಮೋನ್ ಇನ್ಸುಲಿನ್ ಇನ್ಸುಲಿನ್ ಇದೆಯಲ್ಲ, ಇನ್ಸುಲಿನ್ ಇದು ರಾಸಾಯನಿಕವಾಗಿ ಏನು ಅಂತ ಕೇಳಿದ್ರೆ ಇದೊಂದು ಪ್ರೋಟೀನ್ ಆಗಿದೆ. Option C is the right answer. ಸರಳ ಯಂತ್ರವು ಒಬ್ಬ ವ್ಯಕ್ತಿಗೆ ಹೇಗೆ ಸಹಾಯ ಮಾಡುತ್ತೆ? ಸರಳ ಯಂತ್ರ. ಸರಿಯಾದ ಉತ್ತರ ಆಪ್ಷನ್ ಬಿ, ಅದೇ ಕೆಲಸ ಕಡಿಮೆ ಬಲದಲ್ಲಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಒಂದು ಮಾಡುವಂಥ ಕೆಲಸವನ್ನೇ ಸರಳ ಯಂತ್ರ ಕಡಿಮೆ ಶಕ್ತಿಯಲ್ಲಿ ಕಡಿಮೆ ಬಲದಲ್ಲಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆಪ್ಟಿಕಲ್ ಫೈಬರ್ ಯಾವ ತತ್ವದ ಮೇಲೆ ಕಾರ್ಯನಿರ್ವಹಿಸುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ ಒಟ್ಟು ಆಂತರಿಕ ಪ್ರತಿಫಲನ. ಮರೀಚಿಕೆ ಕೂಡ ಸೇಮ್ ತತ್ವ, ಆಂತರಿಕ ಪ್ರತಿಫಲನವಾಗಿದೆ. ದೇಶೀಯ ವಿದ್ಯುತ್ ವೈರಿಂಗ್ ಮೂಲತಃ ಒಂದು ಏನಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಸಮಾನಾಂತರ ಸಂಪರ್ಕವಾಗಿದೆ ದೇಶೀಯ ವೈರಿಂಗ್. ಛಾಯಾಗ್ರಹಣದಲ್ಲಿ ಫಿಕ್ಸರ್ ಆಗಿ ಬಳಸುವ ರಾಸಾಯನಿಕ ಯಾವುದು? ಛಾಯಾಗ್ರಹಣದಲ್ಲಿ ಫಿಕ್ಸರ್ ಆಗಿ ಬಳಸುವಂತಹ ರಾಸಾಯನಿಕ ಯಾವುದು? ಸರಿಯಾದ ಉತ್ತರ option B sodium thiosulphate. Option B is the right answer. ಕಂಪ್ಯೂಟರ್ನ ಸ್ಮರಣೆಯನ್ನು ಕಿಲೋಬೈಟ್ಗಳು ಅಥವಾ ಮೆಗಾಬೈಟ್ಗಳ ಸಂಜ್ಞೆಗಳಲ್ಲಿ ವ್ಯಕ್ತಪಡಿಸಲಾಗುತ್ತೆ. ಹಾಗಾದರೆ ಬೈಟ್ ಡ್ಯಾಶ್ನಿಂದ ಮಾಡಲ್ಪಟ್ಟಿವೆ. ಬೈಟ್ ಯಾವುದರಿಂದ ಮಾಡಲ್ಪಟ್ಟಿದೆ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಎ ಎಂಟು ಬೈನರಿ ಅಂಕಗಳು. ವಾತಾವರಣದಲ್ಲಿ ಬೆಳಕಿನ ಪ್ರಸರಣ ನಡೆಯುತ್ತೆ ಯಾವುದರಿಂದಾಗಿ? ಸರಿಯಾದ ಉತ್ತರ ಆಪ್ಷನ್ ಬಿ ಧೂಳಿನ ಕಣಗಳು. ವಾತಾವರಣದಲ್ಲಿರುವ ಧೂಳಿನ ಕಣಗಳು ಬೆಳಕಿನ ಪ್ರಸರಣಕ್ಕೆ ಪ್ರಮುಖ ಕಾರಣವಾಗಿವೆ. ಈ ಕೆಳಗಿನವುಗಳಲ್ಲಿ ಯಾವುದು ಲವಂಗದ ಎಣ್ಣೆಯ ಸಕ್ರಿಯ ಅಂಶವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಯೂಸಿನಾಲ್. ಇದು ಲವಂಗದ ಎಣ್ಣೆಯಲ್ಲಿದ್ದು ಇದು ಸಕ್ರಿಯತ್ವಕ್ಕೆ ಕಾರಣವಾಗಿದೆ. ಟಾರ್ಚ್ ದೀಪಗಳು, ವಿದ್ಯುತ್ ಕ್ಷೌರ ಸಾಧನ ಇತ್ಯಾದಿಗಳಂತಹ ಸಾಮಾನ್ಯವಾಗಿ ಬಳಸುವ ಸಾಧನಗಳಲ್ಲಿ ಟಾರ್ಚ್ ಮಾಡಬಹುದಾದ ಬ್ಯಾಟರಿಗಳಲ್ಲಿ ಈ ಕೆಳಗಿನ ಯಾವ ಜೋಡಿ ವಸ್ತುಗಳು ವಿದ್ಯುತ್ ದ್ವಾರಕವಾಗಿ ಕಾರ್ಯನಿರ್ವಹಿಸುತ್ತೆ ಟಾರ್ಚ್ಗಳಲ್ಲಿ? ಸರಿಯಾದ ಉತ್ತರ ಆಪ್ಷನ್ ಎ ನಿಕ್ಕಲ್ ಮತ್ತು ಕ್ಯಾಡ್ಮಿಯಂ.
ಯೆಲ್ಲೋ ಕೇಕ್ ಗಡಿಯುದ್ದಕ್ಕೂ ನಡೆಯುವ ಒಂದು ವಿಧದ ಕಳ್ಳ ಸಾಗಣೆ, ಇದು ಯಾವುದರ ಒಂದು ರೂಪವಾಗಿದೆ? ಯೆಲ್ಲೋ ಕೇಕ್ ಅನ್ನೋದು ಯಾವುದರ ಒಂದು ಕಚ್ಚಾ ರೂಪವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಯುರೇನಿಯಂ ಆಕ್ಸೈಡ್. ಇದು ಇದನ್ನು ತುಂಬ ಕಳ್ಳ ಸಾಗಾಣಿಕೆ ಮಾಡಲಾಗುತ್ತೆ. ಇದು ಯೆಲ್ಲೋ ಕೇಕ್ ಹೆಸರಿನಲ್ಲಿ ಕಳ್ಳ ಸಾಗಾಣಿಕೆ ಮಾಡುತ್ತೆ. ಇದು ಆ್ಯಕ್ಚುಲಿ ಏನು ಕೇಳಿದ್ರೆ ಯುರೇನಿಯಂ ಆಕ್ಸೈಡ್ ಆಗಿರುತ್ತೆ. ಅಳಿವಿನಂಚಿನಲ್ಲಿರುವ ಆಲಿವ್ ರಿಡ್ಲೆ ಸಮುದ್ರದ ಆಮೆಗಳನ್ನು ಸಂರಕ್ಷಿಸಲು ಮೀನುಗಾರಿಕೆ ನಿಷೇಧ ಹೇರಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಒಡಿಸ್ಸಾ. ಈ ಕೆಳಗಿನ ಯಾವ ಸಂಯುಕ್ತವನ್ನು ಕ್ಯಾಲಮೈನ್ ಅಂತೇಳಿ ಕರೆಯಲಾಗುತ್ತೆ? ಕ್ಯಾಲಮೈನ್ ಅಂತೇಳಿ ಕರೆಯಲಾಗುತ್ತೆ. ಕ್ಯಾಲಮೈನ್. ಸೊ ಸರಿಯಾದ ಉತ್ತರ ಕ್ಯಾಲಮೈನ್ ಅಂತೇಳಿ ಕರೆಯೋದು ಆಪ್ಷನ್ ಬಿ ಜಿಂಕ್ ಕಾರ್ಬೋನೇಟ್ ಅನ್ನ ಕ್ಯಾಲಮೈನ್ ಅಂತೇಳಿ ಕರೆಯಲಾಗುತ್ತೆ. ಮೈಸೂರು ಚಳುವಳಿ ಏನಕ್ಕೋಸ್ಕರ ಮಾಡಲಾಯಿತು? ಮೈಸೂರು ಚಳುವಳಿಗೆ ಕಾರಣ ಏನು? ಮೈಸೂರು ಚಲೋ ಚಳುವಳಿಗೆ ಪ್ರಮುಖ ಕಾರಣ ಏನು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಎ ಜವಾಬ್ದಾರಿಯುತ ಸರ್ಕಾರ ಅಥವಾ ಆಡಳಿತಕ್ಕಾಗಿ ಬೇಡಿಕೆಗೆ ಮೈಸೂರು ಚಲೋ ಚಳುವಳಿಯನ್ನ ಮಾಡಲಾಯಿತು. Option is the right answer. Eukaryote ಕೋಶದ ನಿಯಂತ್ರಣ ಕೇಂದ್ರವಾಗಿ ಯಾವುದನ್ನು ನೋಡಲಾಗುತ್ತೆ? ಸರಿಯಾದ ಉತ್ತರ option B nucleus. Option B is the right answer. ಎರಡು ಸಾವಿರದ ಇಪ್ಪತ್ತರಲ್ಲಿ ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಪ್ರತಿನಿಧಿಗಳ ಸಭೆಯನ್ನು ಇದರ ಆತಿಥ್ಯ ವಹಿಸಿದ ನಗರ ಯಾವುದು, ಸಿಟಿ ಯಾವುದು? ಎಲ್ಲಿ ಎರಡು ಸಾವಿರದ ಇಪ್ಪತ್ತರ ಭಾರತೀಯ ವಿಜ್ಞಾನ ಕಾಂಗ್ರೆಸ್ಸನ್ನು ಆಯೋಜನೆ ಮಾಡಲಾಗಿತ್ತು ಅಂತೇಳಿ? ಸರಿಯಾದ ಉತ್ತರ ಆಪ್ಷನ್ ಸಿ ಬೆಂಗಳೂರು. ಕೊಡಗು ದಂಗೆಯ ನೇತೃತ್ವ ವಹಿಸಿದವರು ಯಾರು? ಸ್ವತಂತ್ರ ಹೋರಾಟ ಕಾಲದಲ್ಲಿ ಕೊಡಗು ದಂಗೆಯ ನೇತೃತ್ವ ವಹಿಸಿದವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಎ ಸ್ವಾಮಿ ಅಪ್ಪರಾಮರ. ವಿಶ್ವದ ಅತಿ ಉದ್ದದ ಗುಹೆ ಕ್ರೆಮ್ ಲಿಯಾತ್ ಪ್ರಾಹ್, ಕ್ರೆಮ್ ಲಿಯಾತ್ ಪ್ರಾಹ್ ಎಲ್ಲಿದೆ ಅಂತೇಳಿ? ಸರಿಯಾದ ಉತ್ತರ ಆಪ್ಷನ್ ಬಿ ಇದು ಮೇಘಾಲಯದಲ್ಲಿದೆ. ಮೈಸೂರು ರಾಜ್ಯದ ರಾಜಧಾನಿಯನ್ನು ಬೆಂಗಳೂರಿಗೆ ವರ್ಗಾಯಿಸಿದವರು ಯಾರು? ಸರಿಯಾದ ಉತ್ತರ option B Lord Cubbon, Mark Cubbon. ನೋಡಿ, ಈತನ ಹೆಸರಲ್ಲೇ ಬೆಂಗಳೂರು ಒಂದು ಫೇಮಸ್ ಪಾರ್ಕ್ ಇದೆ, ಕಬ್ಬನ್ ಪಾರ್ಕ್. Because ಈತ ಮೈಸೂರು ರಾಜ್ಯದ ರಾಜಧಾನಿಯನ್ನು ಬೆಂಗಳೂರಿಗೆ ವರ್ಗಾಯಿಸಿರ್ತಾನೆ. ಹೈಪೋದ ರಾಸಾಯನಿಕ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಡಿ ಸೋಡಿಯಂ ಥಿಯೋಸಲ್ಫೈಟ್. ಇದನ್ನು ಹೈಪೋ ಅಂತೇಳಿ ಕರೆಯಲಾಗುತ್ತೆ. ವಸ್ತು ಯಾವುದರಲ್ಲಿ ಗರಿಷ್ಠ ತೂಕವನ್ನು ಹೊಂದಿರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ನಿರ್ವಾತ. ನಿರ್ವಾತದಲ್ಲಿ ವಸ್ತು ಗರಿಷ್ಠ ತೂಕವನ್ನು ಹೊಂದಿರುತ್ತೆ.
ನಿಂಬೆ ರಸದಲ್ಲಿ ನೀರಿನ ರಸದಲ್ಲಿ ಏನಿರುತ್ತೆ? ಸೊ ನಿಂಬೆ ರಸ ನೀರಿನ ರಸದಲ್ಲಿ ಏನಿರುತ್ತೆ ಕೇಳಿದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಇರುತ್ತೆ. Option B is the right answer. ಯಾವ ಬಂದರನ್ನ ಶ್ಯಾಮಪ್ರಸಾದ್ ಮುಖರ್ಜಿ ಬಂದರು ಅಂತೇಳಿ ಮರುನಾಮಕರಣ ಮಾಡಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಕೋಲ್ಕತ್ತಾ ಬಂದರು. Option A is the right answer. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಯಾವ ಖಂಡವನ್ನು ಪೋಲಿಯೋ ಮುಕ್ತ ಎಂದು World Health Organization W H O ಘೋಷಣೆ ಮಾಡ್ತು? ಪೋಲಿಯೋ ಮುಕ್ತ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಎ ಆಫ್ರಿಕಾ ಖಂಡವನ್ನು ಡಬ್ಲ್ಯೂ ಎಚ್ ಒ ಎರಡು ಸಾವಿರದ ಇಪ್ಪತ್ತರಲ್ಲಿ ಪೋಲಿಯೋ ಮುಕ್ತ ಅಂತೇಳಿ ಘೋಷಣೆ ಮಾಡ್ತು. ಕಾಡು ಜೀವ ಸಂರಕ್ಷಣಾ ಕಾಯ್ದೆಯ ವಿವರ ಪಟ್ಟಿ ಐದು ಸಂಬಂಧಿಸಿರುವುದು ಯಾವುದಕ್ಕೆ? ಸರಿಯಾದ ಉತ್ತರ ಆಪ್ಷನ್ ಸಿ ಬೇಟೆಯಾಡುವ ಪ್ರಾಣಿಗಳಿಗೆ ಸಂಬಂಧಪಟ್ಟಿದೆ ವಿವರ ಪಟ್ಟಿ ಐದು. ಎಫ್ ಎ ಟಿಯನ್ನು ವಿಸ್ತರಿಸಿ ಬರೀರಿ, ಫ್ಯಾಟ್ ಅಂದರೆ ಏನು ಅಂತೇಳಿ. ಸರಿಯಾದ ಉತ್ತರ ಇದರ ವಿಸ್ತರಣೆ ಅಬ್ರಿವೇಷನ್ ಏನು ಅಂತ ಕೇಳಿದ್ರೆ option D file allocation table. ಈ ಕೆಳಗಿನ ಯಾವ ರಾಜವಂಶವು ಶ್ರವಣಬೆಳಗೊಳದಲ್ಲಿ ಗೊಮ್ಮಟೇಶ್ವರ ಪ್ರತಿಮೆಯನ್ನು ನಿರ್ಮಿಸಿತು? ಸರಿಯಾದ ಉತ್ತರ ಆಪ್ಷನ್ ಎ ಪಶ್ಚಿಮ ಗಂಗ ರಾಜವಂಶ, ಗಂಗರು. ಚಾವುಂಡರಾಯ, ಚಾವುಂಡರಾಯನ ಹೆಸರು ನೆನಪಿರುತ್ತೆ. ಸೊ ಪಶ್ಚಿಮ ಗಂಗ ರಾಜವಂಶ ಶ್ರವಣಬೆಳಗೊಳದಲ್ಲಿ ಗೊಮ್ಮಟೇಶ್ವರ ಪ್ರತಿಮೆಯನ್ನು ಸ್ಥಾಪನೆ ಮಾಡ್ತು. ಮನುಷ್ಯರು ಡ್ಯಾಶ್ ಜೀವನದ ಸಾಮ್ರಾಜ್ಯಕ್ಕೆ ಸೇರಿದ್ದಾರೆ, ಯಾವ ವರ್ಗಕ್ಕೆ ಸೇರಿದ್ದಾರೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಅನಿಮಿಲಿಯಾ, ಅನಿಮಲಿಯಾ. ನೈಟ್ರೋಲಿಯಂ ಎಂದು ಕರೆಯಲ್ಪಡುವ ರಾಸಾಯನಿಕ ಗೊಬ್ಬರ ಫರ್ಟಿಲೈಸರ್ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾಲ್ಸಿಯಂ ಸೈನಮೈಡ್. ಇದನ್ನು ನೈಟ್ರೋಲಿಯಂ ಅಂತೇಳಿ ಕರೆಯಲಾಗುತ್ತೆ. ಅಂಡಮಾನ್ ಮತ್ತು ನಿಕೋಬಾರ್ನ ಅತಿ ಉದ್ದದ ದೊಡ್ಡ ನದಿ ಯಾವುದು? ಸರಿಯಾದ ಉತ್ತರ option D Kalpong. Option D is the right answer. ಟೆರಾಬೈಟ್ನ ಮೌಲ್ಯ ಎಷ್ಟು? ಟೆರಾಬೌಂಡ್ ಬೈಟ್ನ ಮೌಲ್ಯ ಎಷ್ಟು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ ಎರಡರ ಘಾತ ನಲವತ್ತು. ಸಾರ್ವತ್ರಿಕ ಸ್ಥಿರ ಗುರುತ್ವಾಕರ್ಷಣೆ ಎಷ್ಟಿರುತ್ತೆ? ಸ್ಥಿರ ಗುರುತ್ವಾಕರ್ಷಣೆ ಇಂಪಾರ್ಟೆಂಟ್ ಆಗಿ. ಸರಿಯಾದ ಉತ್ತರ ಆಪ್ಷನ್ ಬಿ ಆರು ಪಾಯಿಂಟ್ ಆರು ಏಳು ಮೂರು ಇಂಟು ಹತ್ತರ ಘಾತ ಮೈನಸ್ ಹನ್ನೊಂದು. Option B is the right answer. ಭಾವಚಿತ್ರ ಅಥವಾ ಬೆಳಕಿನ ಸಂಶ್ಲೇಷಣೆ ಅಥವಾ ಸಂಯೋಜನೆಗೆ ಅವಶ್ಯವಿರುವ ಸೂರ್ಯನ ಬೆಳಕು ಇಂಗಾಲದ ಡೈಆಕ್ಸೈಡ್, ಕ್ಲೋರೋಫಿಲ್ ಮತ್ತು ಏನಾಗಿರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ನೀರು.
ಮಾನವರ ಕಣ್ಣುಗಳಲ್ಲಿ ಕಡ್ಡಿಗಳು ಮತ್ತು ಶಂಕುಗಳಿವೆ. ಸಾಮಾನ್ಯವಾಗಿ ಮನುಷ್ಯನ ರೆಟಿನಲ್ಲಿ ಶಂಕುಗಳಿಗಿಂತ ಡ್ಯಾಶ್ ಕಡ್ಡಿಗಳಿವೆ. ಹೆಚ್ಚಿದೆಯಾ ಕಡಿಮೆ ಇದೆಯಾ ಅಂತೇಳಿ. ತೊಂಬತ್ತೆರಡಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಹೆಚ್ಚಿನ ಸಂಖ್ಯೆಯಲ್ಲಿ ಕಡ್ಡಿಗಳಿವೆ, ಶಂಕುಗಳಿಗಿಂತಲೂ ಕಡ್ಡಿಗಳ ಸಂಖ್ಯೆ ಜಾಸ್ತಿ. ದಶಮಾಂಶ ನಲವತ್ನಾಲ್ಕನ್ನು ಬೈನರಿಯಾಗಿ ಪರಿವರ್ತನೆ ಮಾಡಿ ಅಂತ ಹೇಳ್ತಾರೆ. ನಲವತ್ನಾಲ್ಕನ್ನು ಬೈನರಿ ರೂಪದಲ್ಲಿ ಪರಿವರ್ತನೆ ಮಾಡಿದಾಗ ಯಾವ ರೀತಿ ಆಗುತ್ತೆ? ಸರಿಯಾದ ಉತ್ತರ ನಲವತ್ನಾಲ್ಕು ಈ ರೀತಿ ಆಗುತ್ತೆ. ಯಾವ ರೀತಿ ಕೇಳಿದ್ರೆ ಆಪ್ಷನ್ ಎ ಒಂದು ಸೊನ್ನೆ ಒಂದು ಒಂದು ಸೊನ್ನೆ ಸೊನ್ನೆ ಆಗುತ್ತೆ, ಫಾರ್ಟಿ ಫೋರ್ ಅಂದರೆ. ಭಾರತೀಯ ಸಂವಿಧಾನದ ಯಾವ ಲೇಖನವು ಕರ್ನಾಟಕ ರಾಜ್ಯಕ್ಕೆ ವಿಶೇಷ ದರ್ಜೆಯನ್ನು ನೀಡಿತು? ತೊಂಬತ್ನಾಲ್ಕು ಸರಿಯಾದ ಉತ್ತರ option B three seventy one J article. ಇದು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಿದೆ, ವಿಶೇಷ ಸ್ಥಾನಮಾನವನ್ನು ನೀಡಿರುವಂಥದ್ದು. ಬ್ಲೂಟೂತ್ ತಂತ್ರಜ್ಞಾನ ಇದೆಯಲ್ಲ, ಇದಕ್ಕೆ ರಿಲೇಟೆಡ್ ಆಗಿ ಇದು ಯಾವ ಬಗೆಯ ಸಂವಹನ ಅಂತೇಳಿ ಬ್ಲೂಟೂತ್ ಇದೆಯಲ್ಲ. ಸೊ ಸರಿಯಾದ ಉತ್ತರ ಇದು ಆಪ್ಷನ್ ಸಿ, ಸಾಧನಗಳ ನಡುವೆ ಜೋಡಿ ಇಲ್ಲದ ಸಂವಹನವಾಗಿದೆ, ಜೋಡಣೆ ಇಲ್ಲದ. ಎರಡು ಸಂಖ್ಯೆಗಳ ನಡುವಿನ ಅನುಪಾತ ತ್ರೀ ಇಷ್ಟು ಫೋರ್ ಮತ್ತು ಅವುಗಳ ಮೊತ್ತ ಫೋರ್ ಟ್ವೆಂಟಿ ಆದರೆ ಎರಡು ಸಂಖ್ಯೆಗಳಲ್ಲಿ ಹೆಚ್ಚಿನವು ಯಾವುದು? ನೋಡಿ, ನಾಲ್ಕು ಮೂರು ಏಳು, ಏಳು ಆರಲೆ ನಲವತ್ತೆರಡು, ಆರು ಮೂರಲೆ ಹದಿನೆಂಟು, ನೂರ ಎಂಬತ್ತು, ನೂರ ಎಂಬತ್ತು, ನಾನ್ನೂರ ಇಪ್ಪತ್ತರಲ್ಲಿ ನೂರ ಎಂಬತ್ತು ಕಳೆದ್ರೆ ಎಷ್ಟು? Two forty. Option C is the right answer. ತೊಂಬತ್ತಾರು option C is the right answer. U A ಲು ಘೋಷಣೆ ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ? ಸರಿಯಾದ ಉತ್ತರ ಆಪ್ಷನ್ ಎ, ಭಾಷಾ ವೈವಿಧ್ಯತೆಯ ರಕ್ಷಣೆಗೆ ರಿಲೇಟೆಡ್ ಆಗಿದೆ ಇದು. Option A is the right answer. ಸರಕು ಮತ್ತು ಸೇವೆಗಳ ತೆರಿಗೆ ಜಾಲ ಜಿ ಎಸ್ ಟಿ ಎನ್ ಯಾವ ಕಾಯ್ದೆ ಅಡಿ ಬರುತ್ತಿದು? ಜಿ ಎಸ್ ಟಿ ಎನ್ ಇದೆಯಲ್ಲ, ಇದು ಯಾವ ಕಾಯ್ದೆ ಅಡಿ ಬರುತ್ತೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ, ಹೊಸ ಕಂಪನಿಗಳ ಕಾಯ್ದೆ ಎರಡ್ ಸಾವಿರದ ಹದಿಮೂರು. ಅರವೀಡು ರಾಜವಂಶದ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ತಿರುಮಲರಾಯ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ, ಈ ಕೆಳಗಿನವುಗಳಲ್ಲಿ ಯಾವ ಗ್ರಹಗಳಿಗೆ ನೈಸರ್ಗಿಕ ಉಪಗ್ರಹಗಳಿಲ್ಲ? ಭೂಮಿ ಮತ್ತು ಮಂಗಳ, ಬುಧ ಮತ್ತು ಶುಕ್ರ, ನೆಪ್ಚೂನ್ ಮತ್ತು ಮಂಗಳ, ಯುರೇನಸ್ ಮತ್ತು ಪ್ಲೂಟೋ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.